ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ಮೂರನೇ ದಿನಕ್ಕೆ ಕಾಲಿಟ್ಟ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಮೂಲಭೂತ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ರಾಜ್ಯಾಧ್ಯಕ್ಷರು ಕರೆ ನೀಡಿದ್ದಾರೆ. ಆದರೆ ಆದೇಶದಂತೆ ನಾವು ರಬಕವಿ ಬನಹಟ್ಟಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಬೆಂಬಲ ನೀಡಿ ಇಡೀ ರಾಜ್ಯವ್ಯಾಪ್ತಿ ಅನಿರ್ದಿಷ್ಟಾವಧಿ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಮುಷ್ಕರ ನಡೆಸಲು ತೀರ್ಮಾನಿಸಲಾಗುತ್ತದೆ ಎಂದರು. ಇದರ ಪ್ರಮುಖ ಮೂಲಭೂತ ಸೌಲಭ್ಯಗಳು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ ಮತ್ತು ಅಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ mobile phone, P U G SIM ಮತ್ತು data, Google Chrome book, laptop, ಅತ್ಯುತ್ತಮ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಇದರೊಂದಿಗೆ ಜಿಲ್ಲಾ ಮಟ್ಟದ ಪದಾಮಿಗಳನ್ನು ಹುದ್ದೆ ನೀಡಬೇಕು. ಇನ್ನೂ ಅನೇಕ ವಿವಿಧ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಇಟ್ಟು ನಿರಂತರ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡುತ್ತಿದ್ದೇವೆ. ಸರ್ಕಾರ ಆದಷ್ಟು ಬೇಗನೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಇಡೀ ರಾಜ್ಯದಲ್ಲಿ ಆಗು ಹೋಗುಗಳಿಗೆ ರಾಜ್ಯ ಸರ್ಕಾರವೇ ಜವಾಬ್ದಾರಿ ಬರಬೇಕಾಗುತ್ತದೆ ಎಂದು ಹೇಳಿದರು. ವರದಿಗಾರರು ಪ್ರಕಾಶ್ ಶಿರೋಳ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಗಳು ಹಾಗೇ ಇದ್ವು. ಆದ್ದರಿಂದ ಈಗ ರಾಜ್ಯ ಸಂಘದ ನಿರ್ದೇಶನದಂತೆ ಎರಡನೇ ಹಂತದ ಮುಷ್ಕರ ಕೈಗೊಂಡಿದ್ದೀವಿ ಸರ್.
ಸರ್, ಅದರಲ್ಲಿ ಪ್ರಮುಖ ಬೇಡಿಕೆಗಳು ಯಾವ್ಯಾವು ಅಂತ ಹೇಳ್ತಾರೆ?
ಆ, ಪ್ರಮುಖ ಬೇಡಿಕೆ ಅಂದರೆ ಸರ್, ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಸರ್. ಅಂದರೆ ನಮ್ಮ ಫೋನ್ಗಳಲ್ಲಿ ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಆದ್ದರಿಂದ ಅವ್ರು ಸರ್ಕಾರದವರೇ ಅವರೇ ಫೋನ್ಗಳು ಕೊಟ್ಟು ಕೆಲಸ ಮಾಡಿಸ್ಬೇಕು.
ಮತ್ತು ಸರ್?
ಮತ್ತು ಎರಡನೇದಾಗಿ ಆ, ಪದೋನ್ನತಿ ಸರ್. ಕೆಲವೊಂದು ಕಡೆ ಪದೋನ್ನತಿಗಳನ್ನು ಇನ್ನೂ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿಲ್ಲ ಸರ್. ಆ ಪದೋನ್ನತಿಗಳನ್ನು ಕೊಡಬೇಕು ಮತ್ತು ಸಿ ಆ್ಯಂಡ್ ಆರ್ ಮರುಸ್ಥಾಪಿಸಬೇಕು ಅನ್ನೋದು ನಮ್ಮ ಮೂಲ ಆಗ್ರಹ.
ಆಮೇಲೆ ಎಷ್ಟೇ ದಿನದ ಅನಿರ್ದಿಷ್ಟ?
ಈಗಾಗಲೇ ನಾವು ಈಗ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ ಸರ್. ಇನ್ನು ರಾಜ್ಯ ಸಂಘದ ನಿರ್ದೇಶನದಂತೆ ಮುಂದಿನ ತೀರ್ಮಾನ.
ಆಮೇಲೆ ಯಾರಾದರೂ ಮೇಲಾಧಿಕಾರಿಗಳು ಬಂದು ಭರವಸೆ ನೀಡೋದಾಗಿರ್ಬೋದು, ರಾಜಕಾರಣಿಗಳು ಬರೋದಾಗಿರ್ಬೋದು, ಏನಾದರೂ ನಿಮಗೆ ಬಂದಿದ್ದಾರೆ?
ಮೇಲಾಧಿಕಾರಿಗಳು ಬಂದಿಲ್ಲ ಸರ್. ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಳ್ಳಾರಿ ಸರ್ ಬಂದು ತಮ್ಮ ಬೆಂಬಲ ಸೂಚಿಸಿದ್ದಾರೆ.
ಇನ್ನೂ ಸರ್ಕಾರದಿಂದ ಯಾವುದೇ ಸ್ಪಂದನೆ ಬಂದಿಲ್ಲ ಸರ್ ನಮ್ಗೆ. ಇವತ್ತು ಮೂರನೇ ದಿನ ಆದ್ರೂ ಇನ್ನೂ ಅದ್ರ ಬಗ್ಗೆ ಏನೂ ಇಲ್ಲ. ನಾವು ಹಂಗೆ ಸ್ಟ್ರೈಕ್ ಕೂತೀವಿ ಸರ್ ಎಲ್ಲರೂ. ಅದಕ್ಕೆ ನಾ ಸರ್ಕಾರ ಇದರಿಂದ ಬೇಗ ನಮ್ಗೆ ನಮ್ಮ ಬೇಡಿಕೆ ಈಡೇರಿಸ್ಮತಿ.
ಪತ್ರ ಮುಖಾಂತರ. ಸರಿ ಸರ್, ನಿಮ್ಮ ಹೆಸರು?
ರಾಚಯ್ಯ ಮಠಪತಿ ಸರ್.